ಮರು ಮೌಲ್ಯಮಾಪನಕ್ಕೆ ಹಾಕಿದ್ರೆ ಪಾಸ್ ಆಗಿದ್ದ ಸಬ್ಜೆಕ್ಟ್ ಕೂಡ ಫೇಲು. ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯದ ವಿರುದ್ಧ ಎಡವಟ್ಟು ಮಾಡಿದ್ದಾರೆ ಅನ್ನುವಂಥ ಆರೋಪ. ಭೂ ಕಾನೂನು ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದ ವಿದ್ಯಾರ್ಥಿನಿ, ಹೀಗಾಗಿ ಮರು ಮೌಲ್ಯಮಾಪನಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು ವಿದ್ಯಾರ್ಥಿನಿ. ಕೇವಲ ಭೂ ಕಾನೂನು ವಿಷಯಕ್ಕೆ ಮಾತ್ರವೇ ಮರು ಮೌಲ್ಯಮಾಪನ ಆದರೆ ಪರಿಸರ ಕಾನೂನು ವಿಷಯದಲ್ಲೂ ಮಾಡಿದ್ದಾರೆ ವಿವಿ. 34 ಅಂಕಗಳನ್ನು ನೀಡಿ ವಿದ್ಯಾರ್ಥಿಯನ್ನ ಫೇಲ್ ಮಾಡಿರುವಂಥದ್ದು ವಿವಿ. ಅಸೈನ್ಮೆಂಟ್ಗೆ ನೀಡುವ ಇಂಟರ್ನಲ್ ಅಂಕ ಹಾಕದೆ ಖಾಲಿ ಬಿಟ್ಟ ವಿವಿ. ಪಾಸಾಗಿದ್ದ ಪರಿಸರ ಕಾನೂನು ವಿಷಯವನ್ನು ಕೂಡ ಫೇಲ್ ಅಂತ ಪ್ರಕಟ ಮಾಡಿದ್ದಾರೆ. 34 ಅಂಕಗಳನ್ನು ನೀಡಿ ವಿದ್ಯಾರ್ಥಿಯನ್ನ ಫೇಲ್ ಮಾಡಲಾಗಿದ್ದು ಬೇಕು ಅಂತ ಮಾಡಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಒಂದೇನೋ ಸಬ್ಜೆಕ್ಟಲ್ಲಿ ಫೇಲ್ ಆಗಿತ್ತಂತೆ, ಅದಕ್ಕೆ ಅವರು ಮರು ಮೌಲ್ಯಮಾಪನಕ್ಕೆ ಹಾಕಿದ್ದಾರೆ. ಅವಕಾಶ ಇದೆಯಲ್ಲ, ಅದಕ್ಕೆ ಹಾಕಿದ್ದಾರೆ. ಆದರೆ ಹಾಕಿರೋದು ಒಂದು ವಿಷಯ ಫೈನ್, ಇನ್ನೊಂದರಲ್ಲೂ ಬೇಕಂತ ಫೇಲ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪಾಸ್ ಆಗಿರೋ ಸಬ್ಜೆಕ್ಟಲ್ಲೂ ಕೂಡ ಫೇಲ್ ಮಾಡಿದ್ದಾರೆ. ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯದ ವಿರುದ್ಧ ಎಡವಟ್ಟಾಗಿದೆ ಅನ್ನುವಂಥ ಆರೋಪವನ್ನು ಇದೀಗ ಮಾಡಲಾಗಿದೆ. ಇದಕ್ಕೆ ಏನು ಹೇಳುತ್ತೆ ವಿವಿ ಅನ್ನೋದು ಗೊತ್ತಾಗಬೇಕಾಗತ್ತೆ. ಕೇವಲ ಭೂ ಕಾನೂನು ಫಲಿತಾಂಶ ಮಾತ್ರ ಅನುತ್ತೀರ್ಣ ಅಂತ ಆಗಿತ್ತು, ಆ ವಿಷಯಕ್ಕೆ ಮಾತ್ರ ಅವರು ರಿವ್ಯಾಲ್ಯೂಯೇಷನನ್ನು ಹಾಕಿದ್ದಾರೆ. ಆದರೆ ಪರೀಕ್ಷಾ ವಿಭಾಗದವರು ನಾನು ಈಗಾಗಲೇ ಪಾಸ್ ಆಗಿರುವ ಪರಿಸರ ಕಾನೂನು ವಿಷಯವನ್ನು ಕೂಡ ಫೇಲ್ ಮಾಡುವ ಮುಖಾಂತರ ನನಗೆ ಗೊಂದಲವನ್ನು ಉಂಟು ಮಾಡಿದ್ದಾರೆ ಅಂತ ವಿದ್ಯಾರ್ಥಿನಿ ಹೇಳ್ತಾ ಇದ್ದಾರೆ. ಹೀಗಿದ್ರೆ ನಾನು ರಿವ್ಯಾಲ್ಯೂಯೇಷನ್ ಹಾಕದೆ ಕೇವಲ ಭೂ ಕಾನೂನು ಪರೀಕ್ಷೆ ಮಾತ್ರ ಬರೀತಾ ಇದ್ದೆ, ರಿವ್ಯಾಲ್ಯೂಯೇಷನ್ ಹಾಕ್ತಾನೇ ಇರಲಿಲ್ಲ. ಒಂದು ಪರೀಕ್ಷೆ ಮಾತ್ರ ಬರಿಬೇಕಾದ ತಪ್ಪಿಗೆ ವಿಶ್ವವಿದ್ಯಾಲಯ ಈಗ ಎರಡೂ ಪರೀಕ್ಷೆಯನ್ನು ಬರೆಯುವಂತೆ ಮಾಡಿದೆ, ಇದು ಎಡವಟ್ಟು ಅಂತ ಅವರು ಹೇಳ್ತಾ ಇರುವಂಥದ್ದು ಒಂದು ಗಂಭೀರವಾದಂಥ ಆರೋಪವನ್ನು ಅವರು ಮಾಡಿದ್ದಾರೆ. ಸೊ ವಿವಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಕೊಡಬೇಕಾಗುತ್ತೆ, ಏನಾಗಿದೆ ಏನು ಕತೆ ಅಂತ. ಹಿಂಗಾದರೆ ಯಾರು ಮರು ಮೌಲ್ಯಮಾಪನಕ್ಕೆ ಹಾಕೋಕೆ ಹೋಗ್ತಾರೆ? ಎಲ್ಲ ಹೆದರ್ಕೊಳ್ತಾರೆ, ಹೆಂಗೋ ಒಂದು ಫೇಲ್ ಆಗಿದೆ ಅದನ್ನು ಮತ್ತೆ ಎಕ್ಸಾಮ್ ಬರೆಯೋಣ ಅಂತ. ಹಾಕೋದು ಒಂದಕ್ಕೆ, ಫೇಲ್ ಮಾಡೋದು ಎರಡಕ್ಕೆ ಅಂತಂದರೆ ಹೆಂಗೆ? ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕ್ಲಾರಿಟಿ ಬೇಕಲ್ಲ. ಪಾಪ ಆ ವಿದ್ಯಾರ್ಥಿ ಈಗ ನೊಂದಿದ್ದಾರೆ, ಅದಕ್ಕೆ ನನಗೊಂದು ಸ್ಪಷ್ಟನೆ ಅನ್ನೋದು ಬೇಕು ಅಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ.